Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಬೆಳಗ್ಗೆ ಡಿಕೆ ಮನೆಯಲ್ಲಿ ಒಗ್ಗಟ್ಟು ಮಂತ್ರ ಪಠಿಸಿದ್ದಂಥ ಸಿದ್ದರಾಮಯ್ಯ ಮಧ್ಯಾಹ್ನ ಆಗ್ತಿದ್ದ ಹಾಗೆ ವೈರಾಗ್ಯದ ಮಾತನಾಡಿದ್ದಾರೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಜೊತೆ ಮಾತನಾಡ್ತಾ ರಾಜಕೀಯ ಶಾಶ್ವತ ಅಲ್ಲ ಅಂತ ಸಿಎಂ ಮಾಡಿದಂಥ ಅದೊಂದು ಮಾತು ಕುತೂಹಲ ಕೆರಳಿಸಿದೆ.
ರಾಜಕೀಯ ಶಾಶ್ವತ ಅಲ್ಲ ಎಂದಿದ್ದೇಕೆ ಸಿದ್ದರಾಮಯ್ಯ? ಪಟ್ಟದಾಟಕ್ಕೆ ಬ್ರೇಕ್ ಬೆನ್ನಲ್ಲೇ ಸಿಎಂ ವೈರಾಗ್ಯದ ಮಾತೇಕೆ?
ರಾಜಕೀಯ ಶಾಶ್ವತ ಅಲ್ಲ.
ಸಿದ್ದರಾಮಯ್ಯ DK Shivakumar ಮನೆಯಲ್ಲಿ ಭರ್ಜರಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರು. ನಮ್ಮಲ್ಲಿ ಭಿನ್ನಾಭಿಪ್ರಾಯವಿಲ್ಲ, ನಾವೆಲ್ಲ ಒಂದು ಅನ್ನೋ ಸಂದೇಶವನ್ನ ಸಾರಿದ್ರು. ಆದ್ರೆ ಮಧ್ಯಾಹ್ನದ ಹೊತ್ತಿಗೆ ರಾಜಕೀಯ ಶಾಶ್ವತ ಅಲ್ಲ ಅಂತ ಅಚ್ಚರಿಯ ಮಾತನಾಡಿದ್ದಾರೆ.
ಯಾವತ್ತೂ ಯೋಚನೆ ಮಾಡಿ ಗೊತ್ತೇ ಇಲ್ಲ. ಏನಾಗುತ್ತೆ ಆಗುತ್ತೆ. ರಾಜಕೀಯ ಶಾಶ್ವತ ಅಲ್ಲ.
ಅಷ್ಟಕ್ಕೂ ಸಿದ್ದರಾಮಯ್ಯ ವಿಧಾನಸೌಧದಲ್ಲಿ ಸಭೆ ಮುಗಿಸಿ ಹೊರಗೆ ಬರ್ತಿದ್ರು. ಇದೇ ವೇಳೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಸಿಎಂಗೆ ಎದುರಾಗಿದ್ರು. ಏನ್ ಸಾರ್, ನಾಟಿ ಕೋಳಿ ಸಾಂಬಾರ್ ಹೇಗಿತ್ತು ಅಂತ ಹಾಸ್ಯ ಚಟಾಕಿ ಆರಿಸಿದ್ರು. ಈ ವೇಳೆ ನಗುತ್ತಲೇ ಉತ್ತರಿಸಿದ ಸಿದ್ದು, ರಾಜಕೀಯ ಶಾಶ್ವತ ಅಲ್ಲ, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ, ರಾಜಕೀಯ ನಮ್ಮಪ್ಪನ ಆಸ್ತಿನ, ಏನಾಗುತ್ತೋ ಆಗ್ಲಿ ಅಂತ ಹೇಳೇ ಬಿಟ್ರು. ಇದೊಂದು ಸಣ್ಣ ಸಂಭಾಷಣೆ ಆದ್ರೂ ಅಧಿಕಾರ ಹಂಚಿಕೆ ಕುಸ್ತಿ, ಹೈಕಮಾಂಡ್ ನಡೆಸುತ್ತಿರುವ ಸಭೆ, ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ನಡುವೆ ಸಿಎಂ ಕೊಟ್ಟಂತ ಹೇಳಿಕೆ ದೊಡ್ಡ ರಾಜಕೀಯ ಚರ್ಚೆಗೆ ಕಾರಣವಾಗಿದೆ.
ಯಾವತ್ತೂ ಯೋಚನೆ ಮಾಡಿ ಗೊತ್ತೇ ಇಲ್ಲ. ಏನಾಗುತ್ತೆ ಆಗುತ್ತೆ. ರಾಜಕೀಯ ಶಾಶ್ವತ ಅಲ್ಲ.
ಇದೇ ವಿಚಾರಕ್ಕೆ TV9 ಜೊತೆ ಮಾತನಾಡಿದ ಬೇಳೂರು ಗೋಪಾಲಕೃಷ್ಣ, ಸಾಹೇಬ್ರು ವೈರಾಗ್ಯದ ಮಾತನಾಡಿಲ್ಲ ಅಂತ ಸ್ಪಷ್ಟನೆ ನೀಡಿದರು.
ಮುಖ್ಯಮಂತ್ರಿಗಳು ಹೇಳೋದು ನಾನು ಅಧಿಕಾರ ಕಂಡ್ಕೊಂಡು ಕೂತಿಲ್ಲ, ರಾಜಕಾರಣ ಯಾರಪ್ಪನ ಮನೆ ಆಸ್ತಿ ಅಲ್ಲ ಅನ್ನೋದು. ಅಂದ್ರೆ ಅವರು ವೈರಾಗ್ಯದ ಮಾತಾ ಅಥವಾ ಎಲ್ಲೋ ಒಂದ್ ಕಡೆ ಎಲ್ಲವೂ ಸುಲಲಿತವಾಗಿ ನಡಿಬೇಕು ಅನ್ನೋ ತರದ ಅರ್ಥನ?
ಇಲ್ಲ ಇಲ್ಲ, ಪಾಪ ಅವ್ರು ಯಾವ ಥರ ಮಾತಾಡಿಲ್ಲ, ಒಳ್ಳೆ ರೀತಿಯಲ್ಲೇ ಹೇಳಿದ್ದಾರೆ, ಎಂಥ ಖುಷಿಯಾಗಿ ಹೇಳಿದ್ದಾರೆ. ಆ ಥರ ಬೇಜಾರಲ್ಲಿ ಇನ್ನೊಂದು ರೀತಿಯಲ್ಲಿ ತ್ಯಾಗದ ಇದರಲ್ಲಿ ಆ ಥರ ಏನಲ್ಲ, ಒಟ್ಟಾರೆ ಒಳ್ಳೆ ರೀತಿಯಲ್ಲಿ ಹೇಳಿದ್ದಾರೆ. ರಾಜಕೀಯದಲ್ಲಿ ಇವೆಲ್ಲ ಸಹಜ ಅಂತ ಹೇಳಿದಾರಲ್ಲ ಅಲ್ವಾ, ಅಷ್ಟೇ, ಅದೇನಿಲ್ಲ, ಖುಷಿ ಹೇಳಿದ್ದಾರೆ.
ಸಿಎಂ ಏನೋ ರಾಜಕೀಯ ಶಾಶ್ವತ ಅಲ್ಲ ಅಂತಿದ್ದಾರೆ. ಆದ್ರೆ ಡಿಕೆ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡುತ್ತಲೇ ಹಾಕಿದ ರಾಜಕೀಯ ಲೆಕ್ಕಾಚಾರ ಎಂಥದ್ದು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಒಗ್ಗಟ್ಟಿನ ಮಂತ್ರ, ಡ್ಯಾಮೇಜ್ ಕಂಟ್ರೋಲ್ ಜೊತೆ ಪಟ್ಟ ಉಳಿಸಿಕೊಳ್ಳುವ ತಂತ್ರ. ಸಿಎಂ ಕುರ್ಚಿ ಗುದ್ದಾಟದಿಂದ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಹೀಗಾಗಿ ಡ್ಯಾಮೇಜ್ ಕಂಟ್ರೋಲ್ ಜೊತೆ ವಿಪಕ್ಷಗಳನ್ನ ಕಟ್ಟಿ ಹಾಕಲು ಸಿಎಂ ಡಿಸಿಎಂ ರಣತಂತ್ರ ರೂಪಿಸಿದ್ದಾರೆ.
ಬಹಳ ಮುಖ್ಯವಾಗಿ 8ನೇ ತಾರೀಕು ಅಸೆಂಬ್ಲಿ ಶುರು ಆಗುತ್ತೆ. 8ನೇ ತಾರೀಕು ಅಸೆಂಬ್ಲಿ ಶುರು ಆಗೋದ್ರಿಂದ 2 ವಾರ ನಡೀತದೆ. ಅಲ್ಲಿ ನಮ್ಮ ಸ್ಟ್ರಾಟಜಿ ಏನಿರಬೇಕು ಅನ್ನೋದ್ರ ಬಗ್ಗೆ, ರಣನೀತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನೋ ಕಾನ್ಫಿಡೆನ್ಸ್ ಮೋಷನ್ ಮೂವ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವೆಲ್ಲನೂ ಕೂಡ ನಾವು ಸರ್ಕಾರ ಬಹಳ ಅಗ್ರೆಸಿವ್ ಆಗಿ ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಇದಿಷ್ಟೇ ಅಲ್ಲ, ಇಬ್ಬರ ಕಿತ್ತಾಟದಿಂದ ಸಿಎಂ ಕುರ್ಚಿ ಅದೆಲ್ಲಿ ಕೈ ತಪ್ಪಿ ಹೋಗುತ್ತೋ ಅನ್ನೋ ಭೀತಿಯೂ ಇದೆ. ಹೀಗಾಗಿ ನಮ್ಮಲ್ಲಿ ಹೊಂದಾಣಿಕೆ ಮುಖ್ಯ ಅನ್ನೋದನ್ನ ಅರಿತಿರುವ ಸಿಎಂ ಡಿಸಿಎಂ ನಮ್ಮ ಶ್ರಮದ ಲಾಭ ಮೂರನೇ ವ್ಯಕ್ತಿಗೆ ಬಿಟ್ಟು ಕೊಡೋದು ಬೇಡ, ಬೇಕಿದ್ರೆ ದೆಹಲಿಗೆ ಹೋಗಿ ಹೈಕಮಾಂಡ್ ಅನ್ನ ಭೇಟಿಯಾಗಿ ಬರೋಣ ಅನ್ನೋ ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದಾರೆ.
ಈಗ ಮಧ್ಯದಲ್ಲಿ ನಾವು ಆಲ್ ಪಾರ್ಟಿ ಮೀಟಿಂಗ್ ಬಗ್ಗೆ ನಾನು ಚರ್ಚೆ ಮಾಡ್ದೆ. 8ನೇ ತಾರೀಕು ಬಹುಶಃ ಹೋಗೋದು, ಡೆಲ್ಲಿಗೆ ಹೋಗ್ಬಿಟ್ಟು ವಾಪಸ್ ಬಂದ್ಬಿಡೋದು ಅನ್ನೋದು ಕೂಡ ನಾವು ಲೆಕ್ಕಾಚಾರ ಇಟ್ಕೊಂಡಿದ್ದೀವಿ. ಯಾಕೆ ನಾವು ಜವಾಬ್ದಾರಿಯನ್ನು ಕೊಡಬೇಕು.
Because ಮಂಗಳವಾರ ಅಸೆಂಬ್ಲಿ ಇದೆಯಲ್ಲ.
ಯಾಕೆಂದರೆ
ಎರಡೆರಡು ಬಾರಿ ಡಿಕೆ ಸಿದ್ದು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಕೈ ಶಾಸಕರಲ್ಲಿನ ಗೊಂದಲಕ್ಕೆ ಮದ್ದು ಸಿಕ್ಕಿದೆ. ಆದ್ರೆ ಶ್ರಮಕ್ಕೆ ಕೂಲಿ ಎಂಬ ವಿಚಾರ ಮಾತ್ರ ಇನ್ನೂ ಜೀವಂತವಾಗಿದೆ.
DCM ಸಾಹೇಬರು ಮತ್ತು CM ಸಾಹೇಬರು ಎರಡು ಕಣ್ಣುಗಳಿದ್ದಂಗೆ. ಸೊ ಹಾಗಾಗಿ ನೀವು ಯಾಕೆ ಅದನ್ನು ಅಷ್ಟು ವಿಶೇಷತೆಯಾಗಿ ತಾವು ಕೊಡೋಂಥ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ಕ್ಯಾಬಿನೆಟಲ್ಲಿ CM ಸಾಹೇಬರು, DCM ಸಾಹೇಬರು, ಮಿನಿಸ್ಟರ್ ಸಾಹೇಬ್ರುಗಳು ಅವರು ಊಟಕ್ಕೋಸ್ಕರ ಹೋಗೋಂಥದ್ದು ಪದ್ಧತಿ ಇದೆ ನಮ್ಮ ಸಂಸ್ಕೃತಿಲಿ.
ಗುಂಪಲ್ಲ, ಎಲ್ಲ ಒಂದೇ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ, ನಮ್ಗೆ ಅವರೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯನವ್ರ ನಾಯಕತ್ವ ನಾವು ವಿರೋಧ ಮಾಡ್ತಿಲ್ಲ ಅಥವಾ ಇವರು ಫೇವರ್ ಅಂತಲ್ಲ. ಅದು ಬಿಟ್ಟರೆ ಯಾವುದೇ ಗೊಂದಲ ಇಲ್ಲ, ಮುಂದೆನೂ ಗೊಂದಲ ಇರಲ್ಲ.
ಕೂಲಿ ಕೇಳ್ತಾ ಇದೀವಿ, they will give it in appropriate time. ಸಿದ್ದರಾಮಯ್ಯನವರೇ ತೀರ್ಮಾನ ಮಾಡಬೇಕು. ಸಿದ್ದರಾಮಯ್ಯನವರು ಮತ್ತೆ ಹೈಕಮಾಂಡ್, ಡೆಲ್ಲಿ ಹೈಕಮಾಂಡ್ ಸಿದ್ದರಾಮಯ್ಯನವರೇ ತೀರ್ಮಾನ ಮಾಡಬೇಕು, DCM ಯಾವಾಗ CM ಆಗಬೇಕು ಅಂತ.
ಕುರ್ಚಿ ಕಾಳಗಕ್ಕೆ ಬ್ರೇಕ್ ಹಾಕಿ ಜೋಡೆತ್ತು ಒಗ್ಗಟ್ಟು ಪ್ರದರ್ಶನದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಆಡಿರುವ ಇದೇ ಮಾತುಗಳು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆಗೆ ನಾಂದಿಯಾಡಿದೆ.
ಯಾವತ್ತೂ ಯೋಚನೆ ಮಾಡಿ ಗೊತ್ತೇ ಇಲ್ಲ ನನಗೆ. ಏನಾಗುತ್ತೆ ಆಗುತ್ತೆ, ಎಲ್ಲ ಮಾತನಾಡ್ತಿಲ್ಲ. ರಾಜಕೀಯ ಶಾಶ್ವತ ಅಲ್ಲ.
Bureau report, TV9.